Raju ಅಲ್ಗೂರವರು ಹಮೀದ್ ಮುಷ್ರೀಫ್ ಅವರು ಎಲೆಕ್ಷನ್ ಮಾಡಿದಾರೆ ಅಂದ್ರೆ ಹಮೀದ್ ಮುಷ್ರೀಫ್ ಬೀಳ್ತಿದ್ರ? ಮತ್ತ ಅಲ್ಪಸಂಖ್ಯಾತರ ಮುಸ್ಲಿಮರನ್ನೇ ಕೆಡುವಂತ ರಾಜು ಅಲ್ಗೂರ್ಗ ಓಟ್ ಹಾಕ್ತಿರೋ ಅಲ್ಪಸಂಖ್ಯಾತ ಮುಸ್ಲಿಮರು ಏನ್ ನಿಮ್ ಪರವಾಗಿ ಹೋರಾಟ ಮಾಡೋ ಜಿತೇಂದ್ರ ಕಾಂಬಳೆ ಅವರಿಗೆ ಓಟ್ ಹಾಕ್ತೀರ ಅನ್ನೋದನ್ನ ನೀವು ನಿರ್ಧಾರ ಮಾಡ್ರಿ ಮತ್ತು ನನಗೆ ನೀವು ಓಟ್ ಹಾಕ್ಬೇಕಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ಅದರಲ್ಲಿ ಪರ್ಟಿಕ್ಯುಲರ್ ನಮ್ಮ ಬಿಜಾಪುರದಾಗ ಮುಸ್ಲಿಮರ ಸಂಖ್ಯೆ ಹೆಚ್ಚಿದೆ. ಈಗ ನಿಂತಹ ರಾಷ್ಟ್ರೀಯ ಪಕ್ಷದ ಈ ಅಭ್ಯರ್ಥಿಗಳು ಎಂದಾದರೂ ಈ ಮುಸ್ಲಿಂ ಸಮುದಾಯದ ಏನು ಅನ್ಯಾಯಕ್ಕೊಳಪಟ್ಟಾಗ ಧಾರ್ಮಿಕವಾಗಿ ಆಗಲಿ ಅಥವಾ ಸಾಮಾಜಿಕವಾಗಲಿ ಈ CAA, NA, NRC ಇವೇನು ಇವು ಹೋರಾಟಗಳಿದ್ದು ಅಲ್ಪಸಂಖ್ಯಾತರ ವಿರುದ್ಧದ ಹೋರಾಟಗಳ ವಿರುದ್ಧ ಯಾರಾದ್ರೂ ಒಬ್ಬ ನಾಯಕನಾಗಿ, ಅಲ್ಲಿ ಬರೀ ನಾಯಕನಲ್ಲ, ಇವರ ಮುಂದೆ ನಾಯಕತ್ವವನ್ನು ವಹಿಸಿಕೊಂಡು ಮುಸ್ಲಿಮರ ಪರವಾಗಿ ರೋಡಿಗಿಳಿದು ಹೋರಾಟ ಮಾಡಿದಂತ ಏಕೈಕ ವ್ಯಕ್ತಿ ಅಂದ್ರೆ ಜಿತೇಂದ್ರ ಕಾಂಬಳೆ. ಈಗ ಏನು ಅಭ್ಯರ್ಥಿಗಳು ನಿಂತಾರಲ್ಲ, ಈ ಕಾಂಗ್ರೆಸ್ ಇರಲಿ, BJP ಇರಲಿ, ಇತರಲಿ, ಯಾರು ಮುಸ್ಲಿಮರ ಜೊತೆಲಿ ಬಂದು ನಾನು ಇವ್ರ ಜೊತೆಲಿ ಹೋರಾಟ ಮಾಡಿದ್ರೆ ನನ್ನ ಕೆಲವೊಂದ್ಸಲ ರೌಡಿ ಶೀಟ್ ಮಾಡಿದ್ರು, ಕೆಲವೊಂದ್ಸಲ ಗಡಿಪಾರಕ್ಕೆ ಶಿಫಾರಸ್ ಮಾಡಿದ್ರು. ಆದರೂ ನಾನು ಲೆಕ್ಕಿಸದೆ ಅಲ್ಪಸಂಖ್ಯಾತರ ಪರವಾಗಿ ನಾನು ನಿಂತಿದ್ದೀನಿ. ಈಗ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯ ನನ್ನ ಪರವಾಗಿ ನಿಲ್ಲುತ್ತದೆ ಅನ್ನುವ ಭರವಸೆ ನನಗಿದೆ. ಈ ಮೊನ್ನೆ ನಡೆದ ಈ ವಿಧಾನಸಭಾ ಚುನಾವಣೆಯಲ್ಲಿ ಈ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಈಗಿನ ಲೋಕಸಭಾ ಅಭ್ಯರ್ಥಿಯು ನಿಜವಾಗಿ ಅವರು ಈ ಚುನಾವಣೆಯನ್ನ ಅಲ್ಪಸಂಖ್ಯಾತರ ಪರವಾಗಿ ಮಾಡಬೇಕಾಗಿತ್ತಂದ್ರೆ ಅಲ್ಪಸಂಖ್ಯಾತರಿಗೆ ಸಿಕ್ಕೋದು ಬಿಜಾಪುರದಾಗ ಒಂದೇ ಟಿಕೆಟ್ ಕಾಂಗ್ರೆಸ್ಸಿಂದ. ರಾಜು ಅಲ್ಗೂರವರು ಹಮೀದ್ ಮುಷ್ರೀಫ್ ಅವರು ಎಲೆಕ್ಷನ್ ಮಾಡಿದಾರೆ ಅಂದ್ರೆ ಹಮೀದ್ ಮುಷ್ರೀಫ್ ಬೀಳ್ತಿದ್ರ? ಮತ್ತ ಅಲ್ಪಸಂಖ್ಯಾತರ ಮುಸ್ಲಿಮರನ್ನೇ ಕೆಡುವಂತ ರಾಜು ಅಲ್ಗೂರ್ಗ ಓಟ್ ಹಾಕ್ತಿರೋ ಅಲ್ಪಸಂಖ್ಯಾತ ಮುಸ್ಲಿಮರು ಏನ್ ನಿಮ್ ಪರವಾಗಿ ಹೋರಾಟ ಮಾಡೋ ಜಿತೇಂದ್ರ ಕಾಂಬಳೆ ಅವರಿಗೆ ಓಟ್ ಹಾಕ್ತೀರ ಅನ್ನೋದನ್ನ ನೀವು ನಿರ್ಧಾರ ಮಾಡ್ರಿ ಮತ್ತು ನನಗೆ ನೀವು ಓಟ್ ಹಾಕ್ಬೇಕಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ನಿರ್ಧಾರ ನಿಮಗೆ ಬಿಟ್ಟದ್ದು. ನಿಮ್ಮ ಅಭ್ಯರ್ಥಿ ಅಲ್ಪಸಂಖ್ಯಾತ ಅಭ್ಯರ್ಥಿ ಆದಂತಹ ಹಮೀದ್ ಮುಷರೀಫರನ್ನು ಕೆಡುವಂಥವ್ರು ನಿಮ್ಗೆ ಬೇಕು. ನಿಮ್ಮ ಪರವಾಗಿ ಈವನ್ ಹಮೀದ್ ಮುಷರೀಫ್ ಅವರ ಪೂರ್ವವಾಗಿನೂ ನಾನು ಹೋರಾಟ ಮಾಡಿದಂಥ ವ್ಯಕ್ತಿ, ಏನು ನನಗೆ ಓಟ್ ಹಾಕ್ತಿರೋ ಅನ್ನೋ ನಿರ್ಧಾರವನ್ನು ನಾನು ಅಲ್ಪಸಂಖ್ಯಾತರಿಗೆ ಬಿಟ್ಟಿದ್ದೇನೆ. ಇನ್ನು ಈ ಜಿಲ್ಲೆಯಲ್ಲಿ ರೈತರ ಪರವಾಗಿ ಆಗಲಿ, ದಲಿತರ ಪರವಾಗಿ ಆಗಲಿ, ಈ ನೂರಾರು ಹೋರಾಟಗಳಲ್ಲಿ ನಾನು 30 ವರ್ಷಗಳಿಂದ ಮಾಡ್ಕೊತ ಬಂದಿದ್ದೇನೆ. ನಾನೆಂದೂ ರಾಜಕೀಯಕ್ಕೆ ಹೆಚ್ಚು ಒತ್ತೇ ಕೊಟ್ಟಿಲ್ಲ. ಆದರೆ ಇಂದಿನ ಪರಿಸ್ಥಿತಿ ನೋಡಿದ್ರೆ Babaleshwar ಮತಕ್ಷೇತ್ರದಾಗ Bijapur BJP candidate Congress ಮಾಡ್ತದ. ಬಬಲೇಶ್ವರ ಕ್ಷೇತ್ರದ ಕಾಂಗ್ರೆಸ್ ಕ್ಯಾಂಡಿಡೇಟ್ ಬಿಜಾಪುರದಾಗ ಬಿಜೆಪಿ ಮಾಡ್ತದ. ಇಟ್ಟು ಹೊಂದಾಣಿಕೆ ಇದ್ದವರು ಮತ್ತು ನಮ್ಮ ದೇಶಕ್ಕ ಅವರು ಮಾರ್ತಾರ, ಇವ್ರು ಮಾರ್ಕೋತಾರ ಅಂತ ಹೇಳ್ಕೋ ತಿರ್ಗಾಡ್ತಾರ. ಮತ್ತ ಅವ್ರಿಗೆ ಎಟ್ಟು ಪಾಲೋದು ಇವ್ರಿಗೆ ಎಟ್ಟು ಪಾಲೋದು ಗೊತ್ತಿಲ್ಲ. ಹೀಗಾಗಿ ಈ ತಳು ಸಮುದಾಯದ, ಈ ದುಡಿಯುವ ವರ್ಗದ, ಈ ಕೃಷಿ ಕಾರ್ಮಿಕರ, ರೈತ ವರ್ಗದ, ಮಹಿಳೆಯರ, ಶೋಷಿತರ ಪರವಾಗಿ ಏನಾದ್ರೂ ನಾನೇನೂ ಇಲ್ಲಾರ್ದೇನೆ ಇಲ್ಲಿ ರೋಡ್ ಮೇಲೆ ಈ ರಾಜ್ಯದ ಆಡಳಿತವನ್ನು ಅಲ್ಲೋಲ ಕಲ್ಲೋಲ ಮಾಡ್ತೀನಿ. ಏನು ನೀವು ಪಾರ್ಲಿಮೆಂಟ್ದಾಗ ನನಗೆ ಕಳಿಸಿದ್ರಿ ಅಂದ್ರೆ ನಿಮ್ಮ ಪರವಾಗಿ ನಾ ಎಲ್ಲಿ ಅಲ್ಲೋಲ ಕಲ್ಲೋಲ ಮಾಡಬೇಕು ಅದನ್ನ ಮಾಡುವಂತ ಶಕ್ತಿ ನನಗದ. ಆ ಶಕ್ತಿ ನೀವು ಕೊಡ್ಬೇಕಂತ ಹೇಳಿ ಈ ಜಿಲ್ಲೆಯ ಜನತೆಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು ಪ್ರತಿಯೊಬ್ಬ ಭಾರತೀಯ ಪ್ರಜೆಗೆ ಈ ದೇಶದ, ಈ ಜಿಲ್ಲೆಯ, ಈ ದೇಶದ ಮೇಲೆ ಬಹಳ ಮಂದಿ ಅವ್ರು ಒಂದು ಭಕ್ತರದಾರ, ಇವ್ರು ಭಕ್ತರದಾರ. ನಿಜವಾಗಿ ದಲಿತರನ್ನ, ಅಲ್ಪಸಂಖ್ಯಾತರನ್ನ ಶೋಷಣೆ ಮಾಡುದು, ಸ್ಪೆಷಲಿ SC and Muslims, ನಮ್ಮನ್ನ ಕೇವಲ ಒಂದು ಸೇವೆ ಮಾಡುವ ವರ್ಗವನ್ನಾಗಿ ಈ ಮನುಸ್ಮೃತಿಯಲ್ಲಿ ಏನಿತ್ತಲ್ಲ ಅದನ್ನ ಕಾಂಗ್ರೆಸ್ನವರು ಅಳವಡಿಸಿಕೊಂಡಿದ್ದಾರೆ. ಮತ್ತೀಗ ಏನಪ್ಪಾ ಅಸ್ಪೃಶ್ಯರಾದ ಖರ್ಗೆ ಅವರಿಗೆ ರಾಷ್ಟ್ರೀಯ ಅಧ್ಯಕ್ಷ ಮಾಡಿನ ಅಂತ ಕೆಲವೊಂದ್ಸಲ ಹೇಳ್ತಾರ. ಅವ್ರಿಗೆ ರಾಷ್ಟ್ರೀಯ ಅಧ್ಯಕ್ಷ ಯಾರು ಮಾಡಂದ್ರಿ? ಮೊದಲು ಮುಖ್ಯಮಂತ್ರಿ ಮಾಡ್ಬೇಕಾಗಿತ್ತು ಕರ್ನಾಟಕದ್ದು. 40-50 ವರ್ಷ ಆಯ್ತು ಮುದುಕ ಸೈಲಕತಿ ಅದ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರ, Congress is a burning house. ಅಂದ್ರ ಕಾಂಗ್ರೆಸ್ ಬೆಂಕಿ ಎತ್ತಿದ ಮನೆ, ಅದ್ರಾಗ ದೂರ ನಿಂತು ಕಾಸೋಗ್ಬೇಕಟ್ಟೆ, ಅದ್ರೊಳಗೆ ಹೋಗ್ಬಾರ್ದು. ಖರ್ಗೆ ಸಾಹೇಬ್ರ ಒಳಗೆ ಹೋಗ್ಬಿಟ್ರು, ಬರೇ ಮುಖ್ಯಮಂತ್ರಿ ಮಾಡ್ಲಕ್ಕಾಗಿಲ್ಲ ಇವರಿಗೆ. ಇನ್ನ ಮುಖ್ಯವಾಗಿ ಏನೋ ಗ್ಯಾರಂಟಿಗಳು ತಂದಾರ. ಇದು ಎಲೆಕ್ಟ್ರಿಸಿಟಿ 200 ಯೂನಿಟ್ ಫ್ರೀ, ನನಗೂ ಫ್ರೀ ನಿನಗೂ ಫ್ರೀ, ಇವ್ರು siddaramaiah ಅವ್ರು ಹೇಳೋದು. 200 ಯೂನಿಟ್, 200 ಯೂನಿಟ್ ಅಂದ್ರೆ ಒಂದು ದಿನಕ್ಕೆ 6.66 ಯೂನಿಟ್ ಒಂದು ದಿನಕ್ಕೆ ಬಳಕೆ ಆಯ್ತು. ಅದ ಇರುವ ಮನೆಗೆ 27 ಯೂನಿಟ್ ಫ್ರೀ. ಎಷ್ಟು? ಒಂದು ದಿನಕ್ಕೆ ಒಂದು ಯೂನಿಟ್ನು ಫ್ರೀ ಇಲ್ಲ ಅವರ ಹೇಳಿಕೆ ಪ್ರಕಾರ. ಅಂದ್ರ ಇವರು ಸುಳ್ಳು ಹೇಳ್ತಾರ, ಬಿಜೆಪಿ ಅವರು ಸುಳ್ಳು ಹೇಳ್ತಾರ, ಕಾಂಗ್ರೆಸ್ದವರು ಗೊಳ್ಳು ಹೇಳ್ತಾರ, ಬಿಜೆಪಿ ಅವರು ಗೊಳ್ಳು ಹೇಳ್ತಾರ. ಇವ್ರು ದಂಧ ಆಗ್ಬಿಟ್ಟದ. ಇವ್ರು ಒಂದ್ಸಲ ಸುಳ್ಳು ಹೇಳ್ತಾರ, ಅವ್ರ ಒಂದ್ಸಲ ಸುಳ್ಳು ಹೇಳ್ತಾರ. ಆಮೇಲೆ 2000 ರೂಪಾಯಿ ಆ ಮಹಿಳೆಯರದು ಎಲ್ಲಾ ರೇಷನ್ ಕಾರ್ಡ್ಗಳು ಮೊದಲೇ ಬಂದ್ ಮಾಡಿ ಹೋಗದಾರ ಅವರು. ಕೆಲವೊಂದಿಷ್ಟು ಇಟ್ಟಿರೋದು ಎಷ್ಟು ಲಿಮಿಟ್ ಅದ ನೋಡ ಅಷ್ಟ್ರದಾಗ ಅವು ಚಾಲು ಮಾಡ್ರಪ್ಪ. ಮತ್ತೊಬ್ರಿಗೆ ನಿಮ್ಗೆ ದಮ್ ಐತಿ ಯಾ ಕೇಳ್ತೀರಿ ಸಿದ್ದರಾಮಯ್ಯನವ್ರೆ, ನಿಮ್ಗೆ ದಮ್ ಇಲ್ಲ. ರೇಷನ್ ಕಾರ್ಡ್ ಹೊಸವು ಚಾಲು ಮಾಡ್ರಿ, ಹಳವಿ ಬಂದ್ ಮಾಡೋದು ಅವು ಚಾಲು ಮಾಡ್ರಿ. ದಮ್ ಐತಿ ನಿಮ್ಗೆ? DKಶಿ ಅವ್ರೆ, ದೊಡ್ಡ ಕಟ್ತೀರಿ, ಆ ಬಂಡೆ ಈ ಬಂಡೆ ಅಂತ ಹೇಳ್ತೀರಿ. ರೇಷನ್ ಕಾರ್ಡ್ ಚಾಲು ಮಾಡ್ರಿ, ಬಡವ್ರದು ಬಂದ್ ಮಾಡಿ ಕೂತೀರಿ. ಲಕ್ಷಗಟ್ಲೆ ಅದಾವ. ಅವಾಗ ಆ ಮನೆ ಒಡತಿಗೆ 2000 ರೂಪಾಯಿ ಸಿಗ್ತದ ಆ ಬಡವರಿಗೆ. ಅಂತವ್ರಿಗೆಲ್ಲ ವಂಚನೆ ಮಾಡಿ ನಿಮಗ್ ಬೇಕಾದ ಕಾರ್ಯಕರ್ತರು, ನಿಮ್ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಎಲ್ಲರೂ ಕೊಟ್ಬಿಟ್ರಿ. ಆ ಬಿಜೆಪಿ ಹೊಂದಾಣಿಕೆ ಇದ್ದಂತ ಕೆಲವೊಂದು MLAಗಳ ಜೋಡಿ ಅವ್ರ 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 ಬಲಿನೂ ಮಾಡ್ಬಿಟ್ರಿ. ಸಾಮಾನ್ಯ ಜನರದ್ದು ಏನ್ ಮಾಡ್ರಿ? ಹೀಗಾಗಿ ಇವತ್ತ ಈ ಏನ್ ಇವ್ ರಾಜಕೀಯದು ಅದಕ್ಕಾಗಿ ನಾ ಹೇಳಿದ್ದೀನಿ, ಇದು ಬರೇ ಟ್ರೈಲರ್ ಐತಿ. ಈ ಇಲೆಕ್ಷನ್ ಮುಗಿಯೋಟಿಗೆ ಬಿಜೆಪಿ ಕಾಂಗ್ರೆಸ್ ಪಿಕ್ಚರ್ ಮುಗಿಸಿ ಬಿಡ್ತೀನಿ. ಅದಕ್ಕೆ ತಮ್ಮೆಲ್ಲ ಸಹಕಾರ ಇರ್ಲಿ ಅಂತೇಳಿ ನಾನು ಕೇಳ್ಕೊತೀನಿ.
ಸರ್, ಉಳಿದ ಅಭ್ಯರ್ಥಿ ರಾಜು ಅಲ್ಗೂರ್ ಅವರು
ಸರ್, ನೀವೇನ್ ಮಾತಾಡ್ತೀರಿ? ಹಾ ರೀ,
ಅಸೆಂಬ್ಲಿ ಚುನಾವಣೆಯಲ್ಲಿ ನೀವು ಸಪೋರ್ಟ್ ಹಮೀದ್ ಮುಷ್ರಿಫಿಗೆ ಮಾಡಿಲ್ಲ ಅಂತ ಹೇಳಿ ಹೇಳ್ತಾ ಇದ್ರಿ.
ಹಾ ರೀ.
ಹಂಗಾದ್ರೆ ದಾಖಲೆ ಇದೆ ಏನು?
ಅಲ್ರಿ, ಪ್ರತಿ ಒಂದ್ ಓಣಿಗೋರಿ ಕಸ ಹೊಡೆಯವ್ರಿಗೆ ಕೇಳ್ರಿ, ಕಸ ಹೊಡೆಯವ್ರು ಹಿಡಿದು ಆ ಓಣಿಯ ಪ್ರಮುಖರಿಗೆ ಕೇಳ್ರಿ, ಆಮೇಲೆ ಕಾರ್ಪೊರೇಟರ್ ಕೇಳ್ರಿ. ಅಕಸ್ಮಾತ್ ನಿಮ್ಗೆ ಏನಾದ್ರೂ ಡೌಟ್ ಇತ್ತಂದ್ರೆ ಹಮೀದ್ ಮುಷ್ರೀಫ್ ಅವ್ರಿಗೆ ಕೇಳ್ರಿ. ಆದ್ರ ಅವ್ರ ಹೇಳ್ಕೊಳಕ್ ಆಗಲ್ಲ. ಅವರು ಕಾಂಗ್ರೆಸ್ದಾಗ ಹೋಗ್ಯಾರ, ಅದು ಬೆಂಕಿ ಹತ್ತ ಮನಿ ಐತಿ ಅವ್ರದ್ದು. ದನಿ ಮೊದಲು ಬಾಳ ದೊಡ್ಡದೈತಿ, ಈಗ ಸಣ್ಣ ಆಗ್ಯದ. ಕಾಂಗ್ರೆಸ್ದಾಗ ಹೋಗೋದವ್ರು ಹಂಗೆ ಅದ. ಈಗ ನಾನು ಇಲೆಕ್ಷನ್ ಮಾಡ್ರೆ ತಟ್ಟೆ ಹೇಳವ, ಮಾಡಿದ್ರೆ ನಿಮ್ಮ ರಕ್ಷಣೆಗಾಗಿ ನಾ ಜೀವಂತ ಇರೋ ತನಕ ಇರ್ತೀನಿ. ನಾ ಬರೀ ಒಬ್ಬ ವ್ಯಕ್ತಿಗೆ ಅಲ್ಲ, ಒಂದು ಸಂಪೂರ್ಣ ಸಮುದಾಯಕ್ಕೆ, ಪ್ರತಿಯೊಬ್ಬ ಭಾರತೀಯರಿಗೆ ಇರ್ತೇವೆ ನಾವು. ಬರೀ ಮುಸ್ಲಿಮರು ದಲಿತರು ಅಂತಲ್ಲ. ಈಗೇನ್ ಬ್ರಾಹ್ಮಣ ಶೋಷಣೆ ಆಗಲ್ಲ. ಅಲ್ಲೇ ಬೇರೆ ನಮ್ಮ ಜಿಲ್ಲಾಧ್ಯಕ್ಷರು ಬ್ರಾಹ್ಮಣರೇ ಅದಾರಲ್ಲ, ಇವ್ರದಾಗ ಜಾತಿ ಇಲ್ಲ. 306 ಜಾತಿ ಅದಾವ ಬ್ರಾಹ್ಮಣರದಾಗ. ಬ್ರಾಹ್ಮಣರೇ ಬ್ರಾಹ್ಮಣರಿಗೆ ಮುಟ್ಟಿಸ್ಕೊಳ್ಳೋದಿಲ್ಲ. ಬ್ರಾಹ್ಮಣರದಾಗ ಮಹಿಳೆಯರಿಗೆ ಶೋಷಣೆ ಇಲ್ಲ. ಪ್ರತಿಯೊಂದು ಜಾತಿಗೆ. ಆದ್ರ ಬ್ರಾಹ್ಮಣ್ಯ ಅನ್ನೋದು ಏನೈತಿಲ್ಲ, ನಮ್ಮೆಲ್ಲರ ತಲೆ ಮೇಲೆ ಕಾಲು ಕೊಡೋದು ಬ್ರಾಹ್ಮಣ್ಯ. ಬ್ರಾಹ್ಮಣರ ವಿರುದ್ಧ ನಾವ್ ಯಾರು ಅಲ್ಲ. ಇದನ್ನು ಸೂಕ್ಷ್ಮವಾಗಿ ತಾವು ಮಾಧ್ಯಮದವರು ಗಮನಿಸಬೇಕು. ನಾವು ಬ್ರಾಹ್ಮಣ್ಯದ ವಿರುದ್ಧ, ಬ್ರಾಹ್ಮಣರ ವಿರುದ್ಧ ಅಲ್ಲ. ಬ್ರಾಹ್ಮಣರು ಎಷ್ಟು ಅದಾರಿ? 3% ಅದಾರೆ. ಅವ್ರಿಗೆ ಶೋಷಣೆ ಆಗುದು ಅವ್ರು ಸಹಿಸ್ಕೊಂಡು ಅವ್ರು ಏನೇನೋ ಮಾಡಿ ಗದ್ದಲ ಮಾಡಿ ಸುಳ್ಳು ಹೇಳ್ಯಾರೋ ಕರೆ ಹೇಳ್ಯಾರೋ ದೇವ್ರು ಅಂದಾರೋ ದಿಂಡ್ರು ಅಂದಾರೋ ಅದು ಪ್ರಶ್ನೆ ಇಲ್ಲ. ಆದ್ರ ಬದುಕ್ಯಾರ ಮಾನವರಾಗಿ, ಆ ಕಲೆ ಅವ್ರಿಗೆ ಗೊತ್ತಿತ್ತು. ನಿಮಗೆ ಯಾಕಿಲ್ಲ? ಮತ್ತೆ ಯಾಕೆ ಮತ್ತೆ ಅವ್ರ ಬಗ್ಗೆ ಬಟ್ ಮಾಡಿ ತೋರಿಸಿ?
ಹಮೀದ್ ಮುಷ್ರಿಫ್ ಅಂತ ಹೇಳಿದ್ರೆ, ಹಮೀದ್ ಮುಷ್ರಿಫ್ ಕ್ವಶನ್ ಕೇಳಿ ನಿಮ್ಗೆ. ಅದು ಹೇಳಿದ್ರೆ ಹಮೀದ್ ಮುಷ್ರಿಫ್ ಅವ್ರು ರಾಜು ಅಲ್ಗೂರ್ ಅವ್ರಿಗೆ ಏನು ಮಾಡ್ಯಾರ?
ಅಲ್ಲ, ಮಾಡದವ್ರಿಗೆ ಅವ್ರಿಗೆ ಗೊತ್ತಿರ್ತದ್ರಿ. ಈ ಪ್ರಶ್ನೆ ಅವ್ರಿಗೆ ಕೇಳ್ರಿ. ಜನ ಹೇಳದನ ನಾ ಹೇಳತ್ತೇನ್ರಿ.
ತಾವು ಹೇಳಿದ್ರೆ ಹಮೀದ್ ಮುಷ್ರಿಫ್ ಹೇಳಿರ್ತಾರೆ, ಕ್ವಶನ್ ತಾವು ಹೇಳಿದ್ರೆ
ಹಾ, ಜನ ನನಗ್ ಹೇಳ್ಯಾರ್ರಿ.
ಜನ ಹೇಳಿದ್ರೆ, ಬಟ್ ಏನ್ ಪ್ರೂಫ್?
ನಾ ಅಮೀನ್ ಮುಷ್ರಿಫ್ ಹೇಳ್ಯಾರ, ಆ MLA ಹೇಳ್ಯಾನ, MP ಹೇಳ್ಯಾನ ಕೇಳಲ್ಲ.
ಈಗ ಹಮೀದ್
ಜನ ನನಗ್ ಏನ್ ಹೇಳ್ತಾರ ನಾ ಅದನ್ನ ಪ್ರಶ್ನೆ ಮಾಡ್ತೇನೆ.
ದಾಖಲೆ ಈ ಹಮೀದ್ ಮುಷ್ರಿಫ್ ರಾಜು ಅಲ್ಗೂರ್ ಅವರು ಬಹಿರಂಗವಾಗಿ ಪ್ರಚಾರ ಮಾಡ್ತಿದ್ದಾರೆ ಸರ್.
ಯಾರಿ
ಹಂಗೇನಿಲ್ಲ ಅಂದ್ರೆ ಅವ್ರು ಪ್ರಚಾರ ಮಾಡ್ತಿರ್ಲಿಲ್ಲ ಸರ್.
ಯಾರ್ರಿ?
ಅಮೀರ್ ಮುಷ್ರಿಫ್ ಅವರು, ಈಗಿನ ಅಭ್ಯರ್ಥಿ ರಾಜು ಹುಲ್ಗೂರ್ ಅವರು ಬಹಿರಂಗವಾಗಿ ಪ್ರಚಾರ ಮಾಡ್ತಿದ್ದಾರೆ ಸರ್ ಅವ್ರು. ಹಂಗೇನೈತಂದ್ರೆ ಅವ್ರು ಪ್ರಚಾರ ಮಾಡ್ತಿರಲ್ಲ ಸರ್.
ಇವರು ಪ್ರಚಾರ ಮಾಡ್ಯಾರೋ ಬಿಟ್ಟಾರೋ ಅದು ಪ್ರಶ್ನೆ ರೀ. ಬಿದ್ರೆ ಯಾಕತ್ತ ಅವ್ರು ಪ್ರಚಾರ ಮಾಡಿದ್ರ? SC host ಅದಾವ ಅಲ್ಲಿ ಬಿಜಾಪುರದಾಗ. SC ನಾಯಕರು ಇಲ್ಲಿ ಇವರು, ಕಾಂಗ್ರೆಸ್ ಪಕ್ಷದ ನಾಯಕರು ಇಲ್ಲಿ ಇವರು, SC vote bank ಇಲ್ಲಿ ಬಿಜೆಪಿಗೆ ಹೆಂಗೋದು? ಅವು ಬೂತ್ ವೈಸ್ ಗೊತ್ತಾಗಲ್ಲ, ಮಮೀನ್ ಮುಷ್ರಿಫ್ ಗೊತ್ತಾಗ್ತದ, ನಿಮಗೂ ಗೊತ್ತಾಗ್ತದ, ಗೊತ್ತಾಗ್ತದ ಇಲ್ಲ? ತೆಗೀರಿ, ಇನ್ನ ಅದಾವ. ಅವಾಗ ನಂಗೆ ಏನ್ ಹಿಂಗ ಜಜ್ಜನ ಮತ್ತ ಆರ್ ಹೋದು ಅನ್ನಪ್ಲೆ ಇಲ್ಲ. ಕಂಪ್ಯೂಟರ್ ಅದಾವ, EVM ಮಷಿನ್ಗಳು ಸಿಕ್ಕೇ ಸಿಗ್ತಾವಲ್ಲ. SC ಓಣಿದಾಗ ಯಾಕೆ ಕಮ್ಮಿ ಬೀಳ್ತಾವ ಓಟ?
ಅಲ್ಲ ಅಧ್ಯಕ್ಷರೇ, ಅವ್ರು ಕೇಳ್ತಾ ಇರೋ ಪ್ರಶ್ನೆ ವಿಧಾನಸಭೆದಲ್ಲ, ಈ ಪ್ರೆಸೆಂಟ್ ಲೋಕಸಭೆ ಎಲೆಕ್ಷನ್ ಅಲ್ಲಿ ಹಮೀದ್ ಮುಷ್ರಿಫ್ ಅವರೇ ಹೇಗೆ ಬಹಿರಂಗವಾಗಿ ಆ ರಾಜು ಅವರ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ರು.
ಹಾ. ಹಾ. ಅಲ್ಲ, ಬಹಿರಂಗವಾಗಿ ಮಾಡೋದು, ದೈಹಿಕವಾಗಿ ಮಾಡೋದು ಬೇರೆ, ಮಾನಸಿಕವಾಗಿ ಮಾಡೋದು ಬೇರೆ ರೀ. ಈಗ ನಾ ಹೇಳ್ತೀನಿ ನನ್ನ ಪರವಾಗಿ ಮಾಡ್ತಾರ ಅಂತೇಳಿ.
ಅವ್ರ ಪ್ರಶ್ನೆ ಅದು.
ನಾ ಒಬ್ಬ ಹಮೀದ್ ಮುಷ್ರಿಫ ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಂತ ಕನ್ಸಿಡರ್ ಮಾಡಲ್ಲ. ಅವರು ಒಬ್ಬ ಅಲ್ಪಸಂಖ್ಯಾತರು, ಅಲ್ಪಸಂಖ್ಯಾತ ಸಮುದಾಯದ ಪರವಾಗಿ ನಾ ಹೋರಾಟ ಮಾಡ್ಕೋತ ಬಂದೀನಿ, ನನಗೆ ಬೆಂಬಲ ಮಾಡ್ತಾರ ಅಂತ ನಂದು ಆಸೆ. ಮಾಡ್ತಾರ ಬಿಡ್ತಾರ ಅವ್ರಿಗೆ ಬಿಟ್ಟದ್ದು.
ಈಗ ನೀವು ಆಗಲೇ ಹೇಳಿದ್ ಸರ್, ಇನ್ನೊಂದು ಬಬಲೇಶ್ವರ ಶಾಸಕರಾದ ಇಲ್ಲಿ ಬಿಜಾಪುರ ಸಿಟಿಗೂ ಸಪೋರ್ಟ್ ಮಾಡ, ಇಲ್ಲಿಂದವರು ಅಲ್ಲಿ ಸಪೋರ್ಟ್ ಮಾಡಿ.
ಅಲ್ರಿ, ನೀ ಬೇಕಾದವ್ರು ಕೇಳ್ರಿ, ಹಿಂಗ್ ಸುಟ್ಟು ತಿರ್ಗಾಡಿ ಜನರ ಹೇಳುದು ನಿಮ್ಗೆ ಹೇಳತ್ತೀನಿ. ಇದೇನೇನು ಮುಚ್ಚಿಟ್ಟದ್ದಲ್ಲಿದು, ಮುಚ್ಚಿಟ್ಟು ಗಂಟು ಹಾಕದಲ್ರಿ ಇವು. ಯಾರೋ ಕಟ್ಟಿ ಸುಳ್ಳು ಹೇಳುದ್ರು ಅಲ್ಲ ಇದು. ಅವರು ಕೆಲವೊಬ್ರು ದೊಡ್ಡ ದೊಡ್ಡ ವ್ಯಕ್ತಿಗಳದಾರ, ಅವ್ರ ಸಂಸ್ಥೆಗಳದಾವ, ಅಲ್ಲಿ ಸಂಸ್ಥೆದ ಓಟ್ಗಳು ಯಾಕೆ ಬಿದ್ದಿಲ್ಲಪ್ಪ ಕಾಂಗ್ರೆಸ್ಗೆ? ಅದನ್ನ ನೀವು ಕೇಳ್ಬೇಕು. ಅವ್ರು ಯಾರಿಗೆ ಕೇಳ್ಬೇಕು ಅವ್ರಿಗೆ ಕೇಳ್ಬೇಕು, ನನಗಲ್ಲ. ನಾ ಬೀಚ್ ಇಡವ ಅಷ್ಟೇ.